ಇದು ಬಾಯಿ ಹೊಡಿಬೇಕಂತೇಳಿ ವಿಚಾರ ಮಾಡಿದ್ರತ್ತ. ವಿಚಾರ ಮಾಡೋ ಕಾಲಕ್ಕ ಬೊಮ್ಮಜೋಗಿ ಸಿದ್ದಪ್ಪ ಕರೆಸ್ತೀನ ಅಂತಂದತ್ತ ಬಿಂಬ್ರಮತ್ತೆ. ಯಪ್ಪ ನೀನೇ ಜಗ ಬಲ್ಲವ್, ನೀನೇ ಇದಿ, ನೀನೇ ಹೇಳತ್ತನ್ನತ್ತ. ಇಲ್ಲ, ಬೊಮ್ಮಜೋಗಿ ಸಿದ್ದಪ್ಪ ಕರ್ಸಮು, ಇದು ಸಿದ್ದಪ್ಪ ಕರೆಸಿ ಸಿದ್ಧಾಂತ ಮಾಡಿ ತೋರ್ಸಮ್, ಇದೊಂದು ಕಾ ಕೋನ ತೇಕೆ ಅಂದು ಊರ್ ದಂಡ್ಯಾಗ ಒಂದು ಬಾಯಿ ಹೊಡೆದಾರ. ಮುತ್ತಿನ ಪಾಯಿಂಟ ಮಾಡಿ ಅಲ್ಲಿ ಬಾಯಿ ಹೊಡಿಸ್ಯಾರ. ಇವತ್ತಿನ ವಿಷಯಕ್ಕೆ ಎಲ್ಲ ಕಡೆ ನೀರು ಹೋದ್ರು ಸಹಿತ ಆ ಬಾಯ ನೀರು ಹೋಗಿಲ್ಲ. ಇನ್ನು ಕೊರಗಾದ್ರೆ ಏಳೆಂಟು ಮಂದಿ ಅಣ್ಣತಮ್ಮರು ಇವತ್ತಿನ ವಿಷಯಕ್ಕೆ ಮೋಟ್ರು ಹತ್ತು ಮೋಟ್ರ್ ಇಟ್ಟು ಹೊಡೆದ್ರೆ ನೀರು ಸರಿಯಲ್ಲ. ಅಂಥ ಪಡವನ್ನ ಈ ಈರ್ಕಾರ ಸಿದ್ದಪ್ಪ ಮುತ್ತೆ ಬೊಮ್ಮಜೋಗಿ ಬೀರ ದೇವ್ರ ಆಳ ಮಾಡಿಟ್ಟನ. ಎಲ್ಲಿ ಯವ್ವ ಮೂರು ವರ್ಷ ಆಯ್ತು ಬಂದಕ್ಕೆ ಬಂದಿದಿ, ಇನ್ನೂ ನಿನಗೆ ಚಲೋದಾಗಿಲ್ಲಪ್ಪ ಅಂತ ಹೇಳ್ಕೆ ಮನಸ್ಸೇನ ಕಲ್ಲು ಮಾಡ್ಕೊಂಡು ಹೋಲಕ್ಕೆ ಹೋಗ್ಬೇಡ. ಇನ್ನು ಮೂರು ತಿಂಗಳದಾಗ ಮಗ ಹುಟ್ಟಿ ಬರ್ತಾನ, ಬೀರಪ್ಪ ಅಂತ ಹೆಸರಿಡು. ಅವನೇ ನೋಡಿ ಸದ್ ಇವನಿಗೆ ಲಕ್ಕಮ್ಮಯ್ಯ ಮಗ ಬೀರಪ್ಪ ಫಸ್ಟ್ ನಾಳೆ ಹುಟ್ಟುದ ಅಂತ ಹೇಳ್ಕೆ ಅಂತಕ್ಕಂಥ ಮಾತ ನನ್ನ ಅಪ್ಪ ಹೇಳಿ ಹಚ್ಚಿಕೊಟ್ಟಿದ್ದ ಮಾತ. ಫಸ್ಟ್ಗೆ ಬೀರಪ್ಪ ಅಂತಕ್ಕಂಥ ಹುಟ್ಟಿ ಬಂದಾನ ಆ ಲಕ್ಕಮ್ಮಯ್ಯ ಮಗ. ಈ ಸದ್ದ ಈ ಸದ್ದ ಅವನ ಮಾರಿ ಮುಂದ ಏನಪ್ಪ ಅಂತಂದ್ರೆ ಒಂದು ಅವ್ನ ಗದ್ದಿಗೆ ಅದ. ಈರ್ಕಾರ ಸಿದ್ದಪ್ಪ ಮುತ್ತೆ ಮತ್ತು ಓತ್ಯಾಳ ಭೀಮರಾಯ ಮುತ್ತೆ, ಇಲ್ಲಿ ಅದೇ ಮುತ್ತೆ ಅಂತದನ ಓತ್ಯಾಳ ಗ್ರಾಮದೊಳಗೆ. ಆ ಮುತ್ತೆನ ಇವನು ಭಯಂಕರ ಗೆಳತಂದವ್ರು ಅವರು. ಇಲ್ಲಿ ಮುದುಕ ಅಲ್ಲಿ ಹೊಂಟಿ ತಪ್ಪ ಅಂತಂದ್ರೆ ಆ ಮುತ್ತೆ ಹೇಳ್ತಿದ್ನಂತ ಅಲ್ಲಿ ಗುಡಿಯಾಗ ಕೂತು, ಏ ಬೊಮ್ಮಜೋಗಿ ಮುದುಕ್ ಹೊಂಟದ ಇವತ್ತು ಹೇಳ್ತಿ ಹೇಳ್ತಿದ್ನತ್ತ. ಆ ಮುದುಕ್ ಇಲ್ಲಿ ಹೊಂಟಿ ತಪ್ಪ ಅಂತಂದ್ರೆ ಈ ಮುತ್ತೆ ಹೇಳ್ತಿದ್ನತ್ತ ಲಕ್ಷ್ಮೀಬಾಯಿಗೆ. ಅವನ ತಾಯಿ ಇವನ್ ಹೇಳ್ತಿ ಲಕ್ಷ್ಮೀಬಾಯಿ, ಮುದುಕ್ ಹೊಂಟದ ನೋಡು, ಓತ್ಯಾಳ ಭೀಮರಾಯ ಮುತ್ತೆ ಹೊಂಟದ ನೋಡು ಅಂತ ಹೇಳ್ತಿದ್ನತ್ತ. ನೆತ್ತು ಡೊಳ್ಳು ಹಾಕಿಸಿ ಅಲ್ಲಿಗೆ ಹೊಡೆದ್ನಪ್ಪ ಅಂತಂದ್ರೆ ಬಂದಿದ್ದ ಬೈಲ. ಇಪ್ಪತ್ತೊಂದು ದಿನ ಅಪ್ಪನ ಗುಡಿಗೆ ತಪ್ಪದೆ ಬಾ ಅಂತಂದಪ್ಪ ಅಂತಂದ್ರೆ ಅವತ್ತು ಇಪ್ಪತ್ತೊಂದು ದಿನ ಅಪ್ಪನ ಗುಡಿಗೆ ಅವ್ರು ಯಾರೇ ಏನೋ ಒಂದು ಸ್ವಲ್ಪ ರೋಗನವರು ಬಂದು ಬೀರದೇವ್ರ ಗುಡಿಗೆ ಹೋಗಿ ಬಂದು ಹೋದ್ರಪ್ಪ ಅಂತಂದ್ರೆ ಕಲಾಸ್ ಅಲ್ಲಿಗೆ ಸ್ವಚ್ಛ ಆಗ್ತಿತ್ತು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಅದರಂತೆ ಈ ನಮ್ಮ ಮುತ್ತೆ ಇನ್ನೂ ಮಾಡಿರ್ತಕ್ಕಂಥ ಪವಾಡ, ಇವನ ಮೊಮ್ಮಕ್ಕಳಾಗಿರ್ತಕ್ಕಂಥವ್ರು, ಇವನ ಅಣ್ಣತಮ್ಮರಾಗಿರ್ತಕ್ಕಂಥವ್ರು ಎಲ್ಲಪ್ಪ ಅಂತ ಕೇಳಿದ್ರೆ ಐರ್ ಸಂಘ, ಐರ್ ಸಂಘ ಗ್ರಾಮದೊಳಗೆ ಇವಂದು ಒಂದು ವಂಶಾವಳಿ ಅಲ್ಲಿ ಅದ. ಅಲ್ಲಿಗೆ ಹೋಗಿ ಭೇಟಿಯಾಗಿ ಅವರಿಗೆ ಹೌದು ಅಲ್ಲ ಕ್ಷೇಮ ಆರೋಗ್ಯ ಒಟ್ಟು ಕೇಳ್ತಿದ್ದ ಮುತ್ತೆ ಇಲ್ಲಿ ಬರ್ತಿದ್ದ. ಮತ್ತು ಇನ್ನೊಂದು ಪವಾಡ ಏನಪ್ಪ ಅಂತ ಕೇಳಿದ್ರೆ ಇವನಿಗೆ ಗ್ರಾಮದೊಳಗೆ ಇವನಿಗೆ ಗ್ರಾಮದೊಳಗೆ ಮಕ್ಕಳಿದ್ದಿಲ್ಲ ಅವ್ರಿಗೆ. ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಆಗಿತ್ತು. ಇಪ್ಪತ್ನಾಲ್ಕು ವರ್ಷ ಆಗಿತ್ತು, ಹೊಟ್ಟೆ ಮಕ್ಕಳಾಗಿದ್ದಿಲ್ಲ. ಮುತ್ಯನ ಬಳಿ ದೇವ್ರ ಕೇಳಕ್ಕೆ ಬಂದರು. ಆಗಿನ ಕಾಲಕ್ಕೆ ಏನಿಲ್ಲ, ರೊಕ್ಕಿಲ್ಲ ರೂಪಾಯಿ ಇಲ್ಲ, ಇಂತಿಷ್ಟು ಜೋಳ ಕೊಡ್ತೀನಿ ಇಂತಿಷ್ಟು ಗೋಧಿ ಕೊಡ್ತೀನಿ ಅಂತಕ್ಕಂಥ ಮಾತು ಅಷ್ಟೇ ಇತ್ತು. ಆವಾಗ ರೊಕ್ಕ ರೂಪಾಯಿ ಏನೂ ಕೊಡ್ತಿದ್ದಿಲ್ಲ. ಆಗಿನ ಕಾಲದಾಗ ಮುತ್ತೆ ಅಂದ, ನನಗೇನಿಲ್ಲವ ಮೂರು ಸೇರ್ ಜೋಳ ಕೊಡು, ಮುತ್ತಿನಂಥ ಮಗನ ಕೊಡ್ತೀನಿ ಅಂತ ಹೇಳಿ ಹೇಳ್ದ ಮುತ್ತೆ ಇವನಿಗೆ ಗ್ರಾಮ ಗ್ರಾಮದವ್ರಿಗೆ. ಹೇಳಿದ ಕಾಲಕ್ಕೆ ಅವ್ರು ಯಾಕಾಗಲ್ಲ ಅಂತ ಹೇಳ್ಕೆ ಅಂದರು. ಒಂದು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು, ಮಕ್ಕಳೇ ಅಲ್ಲಿಲ್ಲ. ಸೀದಾ ಮುತ್ಯಾಗ ದಿನ ಈ ವರ್ಷಕ್ಕೊಮ್ಮೆ ಉಗಾದಿ ಹಬ್ಬಕ್ಕೆ ನಡ್ಕೋತ ಬರ್ತಿದ್ರು, ಹೋಗ್ತಿದ್ರು ಇಲ್ಲಿಗೆ. ಹೋಗೋ ಕಾಲಕ್ಕೆ ಆ ಇವನಿಗೆ ಗ್ರಾಮದ ಹೆಣ್ಮಗಳಂದು ಮೂರು ವರ್ಷ ಆಯ್ತು ಆಯ್ತು ಮೂರು ವರ್ಷ ದಾಡ್ತು, ನಾನು ಇನ್ನೂ ಚಲೋದೇ ಆಗಲಿಲ್ಲ ಹ್ಯಾಂಗತ್ತಂದ್ರು. ಅಂದ ಕಾಲಕ್ಕೆ ಹೋಗಾಗ ಹೇಳಿದ್ನತ್ ಮುತ್ತೆ, ಎಲ್ಲಿ ಯವ್ವ ಮೂರು ವರ್ಷ ಆಯ್ತು ಬಂದಕ್ಕೆ ಬಂದಿದಿ, ಇನ್ನೂ ನಿನಗೆ ಚಲೋದಾಗಿಲ್ಲಪ್ಪ ಅಂತ ಹೇಳ್ಕೆ ಮನಸ್ಸೇನೋ ಕಲ್ಲು ಮಾಡ್ಕೊಂಡು ಹೋಲಕ್ಕೆ ಹೋಗ್ಬೇಡ. ಇನ್ನು ಮೂರು ತಿಂಗಳದಾಗ ಮಗ ಹುಟ್ಟಿ ಬರ್ತಾನ ಬೀರಪ್ಪ ಅಂತ ಹೆಸರಿಡು, ಅವನೇ ನೋಡಿ ಸದ್ ಇವನಿಗೆ ಲಕ್ಕಮ್ಮಯ್ಯ ಮಗ ಬೀರಪ್ಪ ಫಸ್ಟ್ ನಾಳೆ ಹುಟ್ಟುದ ಅಂತ ಹೇಳ್ಕೆ ಅಂತಕ್ಕಂಥ ಮಾತ ನನ್ನ ಅಪ್ಪ ಹೇಳಿ ಹಚ್ಚಿಕೊಟ್ಟಿದ್ದ ಮಾತ. ಫಸ್ಟ್ಗೆ ಬೀರಪ್ಪ ಅಂತಕ್ಕಂಥ ಹುಟ್ಟಿ ಬಂದಾನ ಆ ಲಕ್ಕಮ್ಮಯ್ಯ ಮಗ ಈ ಸದ್ದ ಈ ಸದ್ದ ಅವನ ಮಾರಿ ಮುಂದ ಏನಪ್ಪ ಅಂತಂದ್ರೆ ಒಂದು ಅವನ ಗದ್ದಿಗೆ ಅದ. ಈಗ ಅದು ಹೇಳ್ತಕ್ಕಂಥ ಮಾತು ಈ ಈಗ ಪವಾಡ ಮುತ್ತೆ ಅಂತ ಹೇಳ್ತಕ್ಕಂಥದ್ದು ಇದು. ಅದರಂತೆ ಈ ಮುತ್ತೆ ಈರ್ಕಾರ್ ಸಿದ್ದಪ್ಪ ಮುತ್ತೆ ಮತ್ತು ಓತ್ಯಾಳ ಭೀಮರಾಯ ಮುತ್ತೆ, ಇಲ್ಲಿ ಅದೇ ಮುತ್ತೆ ಅಂತದನ ಓತ್ಯಾಳ ಗ್ರಾಮದೊಳಗೆ. ಆ ಮುತ್ತೆನ ಇವನು ಭಯಂಕರ ಗೆಳತಂದವ್ರು ಅವರು. ಇಲ್ಲಿ ಮುದುಕ ಅಲ್ಲಿಗೆ ಹೊಂಟಿ ತಪ್ಪ ಅಂತಂದ್ರೆ ಆ ಮುತ್ತೆ ಹೇಳ್ತಿದ್ನಂತ ಅಲ್ಲಿ ಗುಡಿಯಾಗ ಕೂತು, ಏ ಬೊಮ್ಮಜೋಗಿ ಮುದುಕ್ ಹೊಂಟದ ಇವತ್ತು ಹೇಳ್ತಿ ಹೇಳ್ತಿದ್ನತ್ತ. ಆ ಮುದುಕ್ ಇಲ್ಲಿಗೆ ಹೊಂಟಿ ತಪ್ಪ ಅಂತಂದ್ರೆ ಈ ಮುತ್ತೆ ಹೇಳ್ತಿದ್ನಂತ ಲಕ್ಷ್ಮೀಬಾಯಿಗೆ, ಅವನ ತಾಯಿ ಇವನು ಹೇಳ್ತಿ ಲಕ್ಷ್ಮೀಬಾಯಿ, ಮುದುಕ್ ಹೊಂಟದ ನೋಡು, ಓತ್ಯಾಳ ಭೀಮರಾಯ ಮುತ್ತೆ ಹೊಂಟದ ನೋಡು ಅಂತ ಹೇಳ್ತಿದ್ನತ್ತ. ಅವರು ಅನನ್ಯವಾಗಿ ಭಾರಿ ಮಾತಾಡ್ತಿದ್ದರು. ತೀರ್ಥ ತೀರ್ಥ ಪ್ರಸಾದವರು, ಕುರಿ ಕೋಳಿ ತಿನ್ನುವವರು. ಅವ್ರಿಗೆ ನಾವು ಎಡಿ ಎನ್ಕ್ವೈರಿಗೆ ಅದು ಹಿಡಿತೀವಿ, ಅಲ್ಲಿ ಒಂದು ಇಲ್ಲಿ ತನಕ ಬಂದದ, ಅದೇನು ವಿಚಾರ ಇಲ್ಲ. ಆದ್ರೆ ಕರಿ ಇವತ್ತಿನ ವಿಷಯಕ್ಕೆ ಅವ್ರು ಮಾಡಿರ್ತಕ್ಕಂಥ ಪವಾಡಗಳನ್ನ ಏನು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರೆ, ಓತ್ಯಾಳ ಗ್ರಾಮದೊಳಗೆ ಬಾಯಿ ಹೊಡಿತಿದ್ರು ಯಾರು ಮಾದ್ಯಪ್ಪ ಮುತ್ತೆ ಅಂತ ತಾಯಿ ತಂದೆ. ಈ ಸದ್ಯ ಇರ್ತಕ್ಕಂಥ ಮಾದ್ಯಪ್ಪ ಮುತ್ತೆ ಲಿಂಗಾಯಕಾಯಿ ಹೋಗಿಬಿಟ್ಟವ ಮೊನ್ನೆ, ಇದೇ ಒಂದು ವರ್ಷ ಎರಡು ಮೂರು ವರ್ಷ ಭಾಳ ನಾಲ್ಕು ವರ್ಷ ಆಯಿತು. ಅವ್ರ ತಾಯಿ ತಂದೆ ಅಜ್ಜ ಮುತ್ತಿದ್ರ ಬಾಯಿ ಹೊಡಿತಿದ್ರು. ಇದು ಬಾಯಿ ಹೊಡಿಬೇಕಂತೇಳಿ ವಿಚಾರ ಮಾಡಿದ್ರತ್ತ. ವಿಚಾರ ಮಾಡೋ ಕಾಲಕ್ಕೆ ಬೊಮ್ಮಜೋಗಿ ಸಿದ್ದಪ್ಪ ಕರೆಸ್ತೀನ ಅಂತಂದ ಬಿಂಬ್ರ ಮುತ್ತೆ.
ಯಪ್ಪ ನೀನೇ ಜಗ ಬಲ್ಲವ, ನೀನೇ ಇದಿ, ನೀನೇ ಹೇಳತ್ತನ್ನತ್ತ. ಇಲ್ಲ, ಬೊಮ್ಮಜೋಗಿ ಸಿದ್ದಪ್ಪ ಕರ್ಸಮು, ಇದು ಸಿದ್ದಪ್ಪ ಕರೆಸಿ ಸಿದ್ಧಾಂತ ಮಾಡಿ ತೋರ್ಸಮ್, ಇದೊಂದು ಕಾ ಕೋನ ತೇಕಿ ಅಂದು ಊರ್ ದಂಡ್ಯಾಗ ಒಂದು ಬಾಯಿ ಹೊಡೆದಾರ. ಮುತ್ತಿನ ಪಾಯಿಂಟ್ ಮಾಡಿ ಅಲ್ಲಿ ಬಾಯಿ ಹೊಡಿಸ್ಯಾರ. ಇವತ್ತಿನ ವಿಷಯಕ್ಕೆ ಎಲ್ಲ ಕಡೆ ನೀರು ಹೋದ್ರು ಸಹಿತ ಆ ಬಾಯ ನೀರು ಹೋಗಿಲ್ಲ. ಇನ್ನು ಕೊರೆಗಾದ್ರೆ ಏಳು ಎಂಟು ಮಂದಿ ಅಣ್ಣತಮ್ಮರು ಇವತ್ತಿನ ವಿಷಯಕ್ಕೆ ಮೋಟ್ರು ಹತ್ತು ಮೋಟ್ರ್ ಇಟ್ಟು ಹೊಡೆದ್ರೆ ನೀರು ಸರಿಯಲ್ಲ. ಅಂಥ ಪಡವನ್ನು ಈ ಈರ್ಕಾರ ಸಿದ್ದಪ್ಪ ಮುತ್ತೆ ಬೊಮ್ಮನಜೋಗಿ ಬೀರ ದೇವ್ರ ಆಳ ಮಾಡಿಟ್ಟನ ಮತ್ತು ಒತ್ತ ಭೀಮರಾಯ ಮುತ್ಯನ ಕೋನಲ್ಲಿ ಉಳಿಸ್ಯಾರ ಅಂತಕ್ಕಂಥ ಅಂತಕ್ಕಂಥದ್ದು ನಾ ಈಗ ಹೇಳಕತ್ತೀನಿ. ಯಾವತ್ತು ಈ ಬೊಮ್ಮನಜೋಗಿ ಗ್ರಾಮದ ಗ್ರಾಮಸ್ಥರಲ್ಲಿ ಮತ್ತು ಈ ಯೂಟ್ಯೂಬ್ ಚಾನಲ್ನವ್ರು ಬಂದಿರಪ್ಪ ಅಂತಂದ ಮೂಲಕ ನಿಮಗೊಂದು ನಮ್ಮ ಯಮನಪ್ಪ ಮುತ್ತೆ ಪೂಜಾರಿ ಅವ್ರ ಅಡ್ರೆಸ್ ನಾಯ್ಕೋಡಿ ಆದ್ರ ಕರೆ ನಮ್ಮ ಬೀರದೇವ್ರ ಆಳವ, ಬೀರದೇವ್ರ ಪೂಜೆ ಮಾಡಿ ಮಾಡ್ಕೊತ ಬಂದಿರತಕ್ಕಂಥ ಮನುಷ್ಯನಿಗೆ ನಾವು ಏನು ಮಾಡಿಬಿಟ್ಟೆವು, ಪೂಜಾರಿ ಪೂಜಾರಿ ಅಂತೇಳಿ ಅಡ್ರೆಸ್ ಕರಿಲಾಗತ್ತೀವಿ. ಇವತ್ತಿನ ವಿಷಯಕ್ಕೆ ಪೂಜಾರಿ ಅಂತ ಕರಿತೀವಿ. ಅವ ಮಾಡಿರ್ತಕ್ಕಂಥ ಪವಾಡಗಳು ಇನ್ನಿಲ್ಲ, ಹದಿನಾರು ಹದಿನೆಂಟು ಅವು ಪವಾಡಗಳು, ಇಪ್ಪತ್ತು ನಾವ ನೂರು ನಾವ. ಆದ್ರೂ ಕರೆ ಇವತ್ತಿನ ವಿಷಯಕ್ಕೆ ಅವನ ಪವಾಡ ಬಗ್ಗೆ ಹೇಳ್ಬೇಕಾದ್ರೆ ಇಲ್ಲಿಗೆ ಅಲ್ಲಿಗೆ ಸಾಟಿ ಇಲ್ಲಾರ್ದಂಥ ಪವಾಡಗಳನ್ನ ಮಾಡ್ಯಾನ. ಬೀರದೇವರ ಮೊದಲು ಹೆಂಡಿ ಗುಡಿ ಇತ್ತು. ಹೆಂಡಿ ಗುಡಿ ಹೋಗಿ ಗಚ್ಚಿನ ಗುಡಿ ಮಾಡ್ದ. ಗಚ್ಚಿನ ಗುಡಿ ಹೋಗಿ ಇವತ್ತಿನ ವಿಷಯಕ್ಕೆ ಎಲ್ಲ ನಮ್ಮ ಹಾಲು ಮತ್ತು ಸಮಾಜದವರಿಗೆ ಊರನವರಿಗೆ ಕರ್ಕೊಂಡು ಎಲ್ಲ ಮಾಡಿ ಇವತ್ತಿನ ವಿಷಯಕ್ಕೆ ಎಂಥ ಪವಾಡಗಳನ್ನ ಮಾಡ್ಯಾನ, ಇಂಥ ಗುಡಿ ಮಾಡಿಬಿಟ್ಟನ ಆ ಕಡೆ. ಇಂಥ ಗುಡಿಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಇದು, ಇದು ವ್ಯಕ್ತಿ ಇವತ್ತಿನ ವಿಷಯಕ್ಕೆ ಇನ್ನು ಸಣ್ಣ ಗುಡಿ ಆಗಿ ಶಂಕರಲಿಂಗ ಅಂತ ಹೇಳಕ್ಕೆ ಹೆಸರಿಟ್ಕೊಂಡು ಸಣ್ಣ ಗುಡಿ ಸಣ್ಣ ಕೆಪ್ಪಾಗಿ ಉಳ್ದ ನೀವು ಮುತ್ತೆ ಇದ್ರ ಇರ್ಲಕ್ಕ. ಆದ್ರ ಕರೆ ಇವೊಂದು ಒಂದಿನ ಬಂಗಾರ ಗುಡಿ ಆಗ್ತದ ಅಂತಕ್ಕಂಥದ್ದು ನಮ್ಗೆ ಹೆಮ್ಮೆ ಅದ. ಊರಿನ ಪ್ರಮುಖರಲ್ಲಿ ಹೆಮ್ಮೆ ಅದ, ನಮ್ಮಲ್ಲಿನೂ ಹೆಮ್ಮೆ ಅದ. ಇವನ ಪವಾಡ ಏನೇನು ಮಾಡ್ಯಾನಪ್ಪ ಅಂತ ಕೇಳಿದ್ರ ಬೆಕ್ಕಾದಂಥ ಗಾಳಿಗಳು ಬರಲಿ, ಧೂಳಿ ಬರಲಿ, ಚಾಡಿಕೊರ ಬರಲಿ, ಮೋಡಿಕಾರ ಬರಲಿ, ಬೆಕ್ಕಾದಂಥವ್ರು ಬಂದ್ರ ನೆತ್ತು ಡೊಳ್ಳು ಹಾಕಿಸಿ ಅಲಗ್ ಹೊಡೆದ್ನಪ್ಪ ಅಂತಂದ್ರ ಬಂದಿದ್ದ ಬೈಲ. ಇಪ್ಪತ್ತೊಂದು ದಿನ ಅಪ್ಪನ ಗುಡಿಗೆ ತಪ್ಪದೆ ಬಾ ಅಂತಂದಪ್ಪ ಅಂತಂದ್ರೆ ಅವತ್ತು ಇಪ್ಪತ್ತೊಂದು ದಿನ ಅಪ್ಪನ ಗುಡಿಗೆ ಅವ್ರು ಯಾರೇ ಏನೋ ಒಂದು ಸ್ವಲ್ಪ ರೋಗನವರು ಬಂದು ಬೀರದೇವ್ರ ಗುಡಿಗೆ ಹೋಗಿ ಬಂದು ಹೋದ್ರಪ್ಪ ಅಂತಂದ್ರೆ ಕಲಾಸ್ ಅಲ್ಲಿಗೆ ಸ್ವಚ್ಛ ಆಗ್ತಿತ್ತು. ಅಂಥ ಪೌಢ ಪುರುಷನಾಗಿರ್ತಕ್ಕಂಥವ ನಮ್ಮ ಯಮನಪ್ಪ ಮುತ್ತೆಯವರು ಇವರು, ಯಮನಪ್ಪ ಮುತ್ತೆಯವರು. ಅದರಂತೆ ಈ ನಮ್ಮ ಶಂಕರಲಿಂಗ ಮುತ್ತೆ ಅಂತ ಅದಾರ್ರಿ. ಇಲ್ಲಿ ಬರ್ರಿ ಬರ್ರಿ. ಈ ನಮ್ಮ ಶಂಕರ ಗುಡಿ ಸಣ್ಣ ಗುಡಿ ಶಂಕರಲಿಂಗ ಅಂತೇಳಿ ಹೆಸರು ಪಡ್ಕೊಂಡಿರ್ತಕ್ಕಂಥವ್ರು ಇಲ್ಲಿ ಅದಾರಿ. ಈಗ ರೀ ಹತ್ತೊಂಬತ್ ನೂರ ಅರವತ್ತಾರರ ಇಸ್ವಿಯ ಒಳಗೆ ಒಳಗೆ ಹೋಗ್ಯಾರಿ ಇವರು. ಹತ್ತೊಂಬತ್ ನೂರ ಅರವತ್ತಾರನೇ ಇಸ್ವಿ ಒಳಗೆ ಹೋಗ್ಯಾರಿ ಅವರು. ಇವರು ಹೋಗಿರ್ತಕ್ಕಂಥದ್ದು ಇವ್ರದ್ದು ಹೇಳ್ಬೇಕಾಗಿರ್ತಕ್ಕಂಥದ್ದು ಒಂದೇ ಒಂದು ವಿಷಯ ಏನಪ್ಪ ಅಂತ ಕೇಳಿದ್ರೆ ಪ್ರಮುಖವಾಗಿ ಮುತ್ತೆ ಇವತ್ತ ಅವ್ರ ಬಂಗಾರ ಕಳೀಲಿ, ಬೆಳ್ಳಿ ಕಳೀಲಿ, ರೊಕ್ಕ ಕಳೀಲಿ, ರೂಪಾಯಿ ಕಳೀಲಿ, ಇಂಥವ್ರೇ ತೊಗೊಂಡ್ರ ಅಂತ ಹೇಳ್ತಿದ್ದ. ಅವ್ರ ಹೆಸರುಕೊಂಡು ಹೇಳ್ತಿದ್ದ. ನನಗೆ ಸದ್ಯ ಬಂದು ಇಲ್ಲೇ ಬೀರನ ದೇವ್ರ ಗುಡಿಯಾಗ ಕಡೀಲಿ, ಆದ್ರೆ ಅವ್ರ ಹೆಸರು ಹೇಳ್ತೀನಿ ಅಂತ ಹೇಳ್ತಿದ್ದ. ಅವ್ರಿಗೆ ಹೋಗಿ ಕೇಳಿದ್ರೆ ಹೌದತ್ತಂದರ. ಅಂಥ ವಿಷಯಗಳನ್ನೆಲ್ಲ ಬಿಚ್ಚಿ ಬಯಲಿಗಿಟ್ಟು ಹೇಳ್ಯಾನ. ಯಾರು ನಮ್ಮ ಸಣ್ಣ ಗುಡಿ ಶಂಕಲಿಂಗ ಶಂಕರಲಿಂಗ ಇವ್ರ ಹೆಸರ. ಆದ್ರೂ ಕೂಡ ಈ ಬೀರ್ ದೇವ್ರ ಆಳವರು ಇವರು. ಅಂಥವ್ರು ಕೂಡ ಈ ಸದ ಪವಾಡ ಮಾಡಿ ತೋರಿಸ್ಯಾರ. ಈ ಬೊಮ್ಮಜ ಗ್ರಾಮದೊಳಗ ಹೆಮ್ಮೆಯ ದೇವ್ರ ಅಂತಕ್ಕಂಥದ್ದಪ್ಪ ಅಂತಂದ್ರ ಈ ಬೀರ್ ದೇವರ ಮತ್ತು ಈರ್ಕಾರ ಸಿದ್ದಪ್ಪ ಮುತ್ತೆ ಮತ್ತು ಶಂಕರಲಿಂಗ ಮುತ್ತೆ, ಯಮನಪ್ಪ ಮುತ್ತೆ ಮತ್ತು ಇವ್ರನ್ನ ನಾವು ಯಾವತ್ತು ನಮ್ಮ ಹೃದಯ ಮಂದಿರದೊಳಗ ನಾವು ಇಟ್ಟುಕೊಂಡು ನಾವು ಸಾಕಿ ಸಲುವಿ ಅವರು ದಿನ ತೊಂಟ್ರು ಪಾದ ತೊಳೆದು ನೀರು ಕುಡಿತಕ್ಕಂಥದ್ದು ನಾವು ವಿಚಾರಗಳನ್ನ ಹೇಳಕತ್ತೀವ್ರಿ.